ನಮಸ್ತೆ ಸರ್, ನನ್ನ ಹೆಸರು ಮೇಘನಾ ರಾಜಶೇಖರ್ ಅಂತ. ಸರ್, ಅಗ್ರಿಕಲ್ಚರಲ್ಲಿ ಡಿಸ್ಗೈಸ್ಡ್ ಅನ್ಎಂಪ್ಲಾಯ್ಮೆಂಟ್ ಇದೆ. ಅಂದರೆ ತುಂಬ ಜನ ಇನ್ವಾಲ್ವ್ ಆಗ್ತಾ ಇದ್ದಾರೆ ಅಗ್ರಿಕಲ್ಚರಲ್ಲಿ, ಆದರೆ ಪ್ರೊಡಕ್ಟಿವಿಟಿ ತುಂಬ ಕಡಿಮೆ ಇದೆ. ಈ ಬಜೆಟ್ ಅಗ್ರಿಕಲ್ಚರ್ ಸೆಕ್ಟರ್ಗೆ ಹೇಗೆ ಬೆನಿಫಿಷಿಯಲ್ ಆಗಿದೆ?
ಸೊ ನಾನು ಅಗ್ರಿಕಲ್ಚರ್ ಫೀಲ್ಡಿನ ಎಕ್ಸ್ಪರ್ಟ್ ಅಲ್ಲದೆ ಹೋದರೂ ನಾನೇನು ಹೇಳ್ತೀನಿ, ಎಸ್ಪೆಷಲಿ ನೀವು ಕ್ರೆಡಿಟ್ ಕಾರ್ಡ್ಸ್ಗಳ ಲಿಮಿಟ್ಗಳನ್ನು ಏನು ಇನ್ಕ್ರೀಸ್ ಮಾಡಿದ್ರು, ಕಿಸಾನ್ ಕ್ರೆಡಿಟ್ ಕಾರ್ಡ್ ಆಗಿರ್ಬೋದು, ಆಮೇಲೆ ಈ UPI ಪೇಮೆಂಟಲ್ಲೂ ಕೂಡ ಏನು ಕ್ರೆಡಿಟ್ ಕಾರ್ಡ್ಸ್ಗಳು ಕೊಡ್ತಾ ಇದ್ರು, ಅದಕ್ಕೆ 30,000 ರುಪಿವರೆಗೂ ಲಿಮಿಟ್ ಕೊಡಿ ಅಂತ ಈ ಬಜೆಟ್ನಲ್ಲಿ ಏನು ಬಂತು, ಇದರಿಂದ ಏನಾಗುತ್ತೆ ಅಂದರೆ you are encouraging these people to spend more. ಆಮೇಲೆ ಅವರ ಪರ್ಚೇಸಿಂಗ್ ಪವರ್ ಅಥವಾ ಪರ್ಚೇಸಿಂಗ್ ಕೆಪಾಸಿಟಿಯನ್ನು ಕೂಡ ಜಾಸ್ತಿ ಮಾಡ್ತಿದ್ದೀರಾ. ನೀವು ಹೇಳ್ದಂಗೆ ಡಿಸ್ಗೈಸ್ಡ್ ಅನ್ಎಂಪ್ಲಾಯ್ಮೆಂಟ್ ಅಂತ ನಾವೇನು ಕರಿತೀವಿ, ಇವತ್ತು ಅಗ್ರಿಕಲ್ಚರಲ್ ಇರುವಂಥವರು ಕೂಡ ಅಲೈಡ್ ಫೀಲ್ಡ್ಸ್ಗಳಲ್ಲೂ ಕೂಡ ಎಂಪ್ಲಾಯ್ಮೆಂಟ್ ಆಪರ್ಚುನಿಟಿಗಳನ್ನು ನೋಡ್ತಾ ಇದ್ದಾರೆ. So India is a predominantly agricultural developed and dependent economy. We are not more dependent on either industry, manufacturing nor on service sector. ಈಗ ಆಲ್ರೆಡಿ ಆ ಪರ್ಸೆಂಟೇಜ್ ಕಡಿಮೆ ಆಗ್ತಾ ಇದೆ. ಒಂದು ಟೈಮಲ್ಲಿ 65 to 70% of our population ಅದು ಅಗ್ರಿಕಲ್ಚರ್ ಮೇಲೆ ಡಿಪೆಂಡೆಂಟ್ ಆಗಿತ್ತು. ಈಗ ನಂಬರ್ ಕಡಿಮೆ ಆಗ್ತಾ ಇದೆ. ಇವಾಗ those numbers are around 50-45% and slowly people are moving into other areas. Agriculture no doubt even today is the backbone of our country, but ಬೇರೆ ಸೆಕ್ಟರ್ಸ್ಗಳ ಡೆವಲಪ್ಮೆಂಟು ಕೂಡ ಬೇಕಾಗುತ್ತೆ. ಆಮೇಲೆ ಇವತ್ತು ಅಗ್ರಿಕಲ್ಚರ್ ಅಲ್ಲಿ ಇರೋರ್ಗೆ ಏನು ಬೇಕು, do they have other crop cultivations ಇದೆಯಾ, ಆಮೇಲೆ ಯಾವ ಟೈಮಲ್ಲಿ ಯಾವ ಕ್ರಾಪನ್ನು ಮಾಡಬೇಕು, ಪ್ರೈಸಸ್ ಎಲ್ಲಿ ವ್ಯತ್ಯಾಸ ಆಗ್ತಿದೆ, ಈ ಥರ ಮಾಹಿತಿಗಳು ಅವ್ರು ಕರೆಕ್ಟಾಗಿ ಸಿಗ್ತಿದೆಯಾ, ಆಮೇಲೆ ಅವ್ರಿಗೆ ಬೇಕಾದಂತಹ ಲೋನ್ ಫೆಸಿಲಿಟೀಸ್ ಆಗಿರ್ಬೋದು ಅದು ಸಿಗ್ತಾ ಇದೆಯಾ ಕರೆಕ್ಟ್ ಟೈಮಲ್ಲಿ, ಇದೆಲ್ಲವನ್ನು ನೋಡಬೇಕಾಗತ್ತೆ. ಬಟ್ ಈ ಬಜೆಟ್ನಲ್ಲಿ ಸ್ಪೆಸಿಫಿಕ್ ಆಗಿ 30,000 ರುಪೀಸ್ವರೆಗೂ ಕೂಡ ಈ UPI use ಮಾಡುವಂತಹ ಏನು ಪೀಪಲ್ ಇದ್ದಾರೆ ಅಗ್ರಿಕಲ್ಚರ್ ಇದಕ್ಕೆ ಆ ಲಿಮಿಟ್ ಏನು ಇನ್ಕ್ರೀಸ್ ಮಾಡಿದ್ರು ಅದು ಪಾಸಿಟಿವ್ ಇತ್ತು. ಅದರ ಜೊತೆಗೆ ಈ ಕಿಸಾನ್ ಕ್ರೆಡಿಟ್ ಕಾರ್ಡ್ಸ್ಗಳಲ್ಲೂ ಕೂಡ 5 ಲ್ಯಾಕ್ ರುಪೀಸ್ವರೆಗೂ ಕೂಡ ಲಿಮಿಟ್ಸ್ ಏನು ರೈಸ್ ಮಾಡಿದ್ರು, it is beneficial to agriculture ಅಂತ ಹೇಳ್ತೀನಿ.
Hello sir.
Hello madam.
ನನ್ನ ಹೆಸರು ಶ್ರೀಲಕ್ಷ್ಮಿ ಅಂತ. ಸೊ ಎಜುಕೇಷನ್ ಸಿಸ್ಟಮಲ್ಲಿ AI implement ಮಾಡ್ತಾರೆ ಅಂತ ಹೇಳಿಬಿಟ್ಟು 500 ಕ್ರೋರ್ಸ್ನ ರಿಲೀಸ್ ಮಾಡಿದ್ದಾರೆ. ಸೊ ಇದು ಪ್ರೈವೇಟ್ ಸ್ಕೂಲ್ಸ್ ಆ್ಯಂಡ್ ಕಾಲೇಜಸಲ್ಲಿ ಯೂಸ್ ಆಗಬಹುದು, ಲೈಕ್ ಇಂಪ್ಲಿಮೆಂಟ್ ಮಾಡ್ತಾರೆ. ಬಟ್ ಗೌರ್ಮೆಂಟ್ ಸ್ಕೂಲ್ಸ್ ಆ್ಯಂಡ್ ಕಾಲೇಜಸಲ್ಲಿ ಇದನ್ನು ಇಂಪ್ಲಿಮೆಂಟ್ ಮಾಡ್ತಾರಾ? ಲೈಕ್ ಇವಾಗ ಪ್ರೈವೇಟ್ ಸ್ಕೂಲ್ಸ್ ಆ್ಯಂಡ್ ಕಾಲೇಜಸಲ್ಲಿ ಇಂಪ್ಲಿಮೆಂಟ್ ಮಾಡಿದ್ದಾರೆ ಅಂತ ಪೇರೆಂಟ್ಸ್ ಅಲ್ಲಿಗೆ ಜಾಯಿನ್ ಮಾಡೋಕ್ಕೆ ಕಳಿಸ್ತಾರೆ ಮಕ್ಕಳನ್ನ. ಬಟ್ ಪ್ರೈವೇಟ್ ಅವರೇ ಡೆವಲಪ್ ಆಗ್ತಾರೆ ಬಿಟ್ಟು ಗೌರ್ಮೆಂಟ್ ಏನು.
ನೀವು ತುಂಬ ಒಳ್ಳೆ ಪ್ರಶ್ನೆ ಕೇಳ್ತಾ ಇದ್ದೀರ ಲಕ್ಷ್ಮಿ ಅವರೇ, thank you. ಆಮೇಲೆ ಮುಂಚೆನೂ ಎಜುಕೇಷನ್ ಬಗ್ಗೆ ಒಬ್ಬರು ಕ್ವಶನ್ ಕೇಳ್ತಾ ಸ್ಟಾರ್ಟಿಂಗಲ್ಲಿ ನಿಮ್ಮ ಫ್ರೆಂಡ್ ಹೇಳಿದ್ರು ಅವರು, ಇವತ್ತು ನಮಗೆ ಸ್ಕೂಲ್ಗಳಿದೆ ಅಲ್ಲಿ ಸರಿಯಾದ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ ಅಂತ. ನಾನು ಅವಾಗ ಹೇಳೋದು ಆನ್ಸರ್ ಮರ್ತೋದೆ. ಇವತ್ತು ಎಷ್ಟೋ ಸರ್ಕಾರಿ ಸ್ಕೂಲ್ಗಳಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಆಮೇಲೆ ಬರುತ್ತೆ, ಟೀಚರ್ಸ್ಗಳೇ ಇಲ್ಲ. ಸ್ಟೂಡೆಂಟ್ಸ್ಗಳಿಗೆ ನಿಮಗೆ ಟೀಚರ್ಸ್ ಇರಬೇಕು, ನಂತರ ಇನ್ಫ್ರಾಸ್ಟ್ರಕ್ಚರ್ ಅಂತ ಹೇಳ್ತೀನಿ. ಸೊ ಇವತ್ತು AI ಅಂತ ನಾವೇನು ಕರಿತಿದ್ದೀವಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು, ಅದು ಖಂಡಿತವಾಗ್ಲೂ ಇವನ್ ಅಟ್ ಗೌರ್ಮೆಂಟ್ ಸ್ಕೂಲ್ಸ್ಗಳಿಗಾಗಿರ್ಬೋದು, ಗೌರ್ಮೆಂಟ್ ಕಾಲೇಜಸ್ಗಳಿಗಾಗಿರ್ಬೋದು, ಅಲ್ಲೂ ಕೂಡ ಬರಬೇಕು ಅನ್ನೋದು ನಾನು ಹೇಳ್ತಾ ಇದ್ದೀನಿ. ಆಮೇಲೆ ಈ 500 ಕ್ರೋರ್ ಏನು ಕೊಟ್ಟಿದ್ದಾರೆ ಅದು ಏನಕ್ಕೂ ಸಾಕಾಗೋದಿಲ್ಲ.
So it is a very very minuscule. 48 lakh ಕೋಟಿ ರೂಪಾಯಿಗಳ ಬಜೆಟ್ ಸೈಜ್ಗೆ 500 ಕೋಟಿ ಅಂದರೆ it is 0.00001% ಬರೋದಿಲ್ಲ. ಸೊ ಇದು ಗೌರ್ಮೆಂಟ್ ಖಂಡಿತ ಇದಕ್ಕೆ ಒತ್ತಾಯ ಕೊಟ್ಟು, ಇವತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನಕ್ಕೆ ಬೇಕು ಅಂತ ನೀವು ನೋಡೋದಾದರೆ, ಪ್ರೊಡಕ್ಟಿವಿಟಿ ನಮಗಿನ್ನ ಇನ್ಕ್ರೀಸ್ ಆಗಬೇಕು, ಇಂಪ್ರೂವ್ ಆಗಬೇಕು. ಇವತ್ತು we are not competing only within the country, we are competing even outside the country. ಎಷ್ಟೊಂದು ಟೈಮಲ್ಲಿ ಏನಾಗ್ತಾ ಇತ್ತು, IT ಕಂಪ್ನೀಸ್ಗಳು ಯಾಕಿಲ್ಲಿ ಎಸ್ಪೆಷಲಿ ಬ್ಯಾಂಗ್ಳೂರಲ್ಲಿ ಆಗಿರ್ಬೋದು, ಇಲ್ಲೆಲ್ಲ ಡೆವಲಪ್ ಆಗೋದಕ್ಕೆ ಕಾರಣ ಏನು? BPO KPOಸ್ಗಳಿಗೆ ಬೇರೆ ದೇಶಗಳಿಗೆ ಕಂಪೇರ್ ಮಾಡಿದ್ರೆ ಇಂಡಿಯಾ ದೇಶದಲ್ಲಿ BPO KPO ಜಾಬ್ಗಳಿಗೆ the cost of labour ಅಥವಾ ಕೆಲಸ ಮಾಡೋರಿಗೆ ಏನು ನೀವು ಸ್ಯಾಲ್ರಿ ಪೇ ಮಾಡ್ತೀರಲ್ಲ, it was very low here. ಹಾಗಾಗಿ whole world, they used to come and invest in India because the cost of labour was very less. ಇವತ್ತು ನೀವು ಈ AI ಈ ಕಾನ್ಸೆಪ್ಟ್ಸ್ಗಳನ್ನು ಇನ್ವಾಲ್ವ್ ಮಾಡಲಿಲ್ಲ ಅಥವಾ ಲೇಟಾಗಿ ಇನ್ವಾಲ್ವ್ ಮಾಡಿದ್ರೆ your productivity will come down. ಅವಾಗ ಏನಾಗುತ್ತೆ? People will think investing in other countries, they will think going to some other country than coming to India. So ಹಾಗಾಗಿ ನನ್ನ ಪ್ರಕಾರ AI ಖಂಡಿತ ಗೌರ್ಮೆಂಟ್ ಸ್ಕೂಲ್ಸ್ ಆಗಲಿ, ಕಾಲೇಜಸ್ ಆಗಲಿ, ಈ ಎಲ್ಲ ಕಡೆ. ಇವತ್ತು AI ಒಂದು ಕಾನ್ಸೆಪ್ಟ್ ಇದೆ, ಮತ್ತೊಂದು ಕಡೆ ನಾವು ಮಿಷಿನ್ ಲರ್ನಿಂಗ್ ಮಾತಾಡ್ತೀವಿ, ಮತ್ತೊಂದು ಕಡೆ ರೋಬೋಟಿಕ್ಸ್ ಮಾತಾಡ್ತೀವಿ. ಸೊ ಈ ಎಲ್ಲ ವರ್ಗದಲ್ಲಿ ನಮ್ಮ ಇನ್ವೆಸ್ಟ್ಮೆಂಟ್ಸ್ಗಳು ಜಾಸ್ತಿ ಆಗಬೇಕು, ಗೌರ್ಮೆಂಟ್ ಸ್ಕೂಲ್ ಕಾಲೇಜಸ್ಗಳಿಗೆ ಇದನ್ನು ಮುಟ್ಟಬೇಕು. ಹಾಗೂ ಈಗಿರುವಂತಹ ಆಲ್ರೆಡಿ ಏನಿದ್ದಾರೆ ಜನ, ಅವ್ರಿಗೂ ಕೂಡ ಆಲ್ಟರ್ನೇಟಿವ್ ಎಜುಕೇಷನ್ ಮುಖಾಂತರ ಇದೆಲ್ಲ ಸಿಗಬೇಕು. ಇವತ್ತೇನಾಗ್ತಾ ಇದೆ, ಇವನ್ ಪ್ರೈವೇಟ್ ಅಲ್ಲಿ ಯಾರ್ಯಾರು ಇದ್ದಾರೆ, ನೀವು ಯಾವುದೋ ಒಂದು AI course ಮಾಡಬೇಕು ಅಂದ್ರೆ ಒಂದು ತಿಂಗಳು 2 ತಿಂಗಳು ಕೋರ್ಸ್ಗೆ 2 ಲಕ್ಷ, 3 ಲಕ್ಷ, 5 ಲಕ್ಷ ಅಫೋರ್ಡ್ ಮಾಡೋಕೆ ಆಗ್ತಾ ಇಲ್ಲ. ಗೌರ್ಮೆಂಟ್ ಏನು ಮಾಡಬೇಕು? ನಾವೇ ಖಂಡಿತ ಈ ಎಜುಕೇಷನ್ಸ್ಗಳನ್ನು ಯಾರು ಅದರಲ್ಲಿ ಒಳ್ಳೆ ಎಕ್ಸ್ಪರ್ಟ್ಸ್ ಇದ್ದಾರೆ ಅವ್ರನ್ನ ಐಡೆಂಟಿಫೈ ಮಾಡಿ, ಆನ್ಲೈನ್ ಟೆಕ್ನಾಲಜಿಯನ್ನು ಉಪಯೋಗಿಸ್ಕೊಂಡು ಮನೆ ಮನೆಗೆ, ಇವಾಗ ನಾವು ಹೇಗೆ Modi ಅವರು ನಲ್ ಯೋಜನಾ, ನಾವು ಕುಡಿಯೋ ನೀರು ಎಲ್ಲ ಮನೆಗೆ ಹೋಗಬೇಕು, ಅಥವಾ ಇವಾಗ ಬೇಟಿ ಪಡಾವೋ, ಈ ಥರ ಅನೇಕ ಯೋಜನೆಗಳನ್ನು ತಂದಿದ್ದಾರಲ್ಲ, ಅದೇ ಥರದಲ್ಲಿ ಆಲ್ಟರ್ನೇಟಿವ್ ಎಜುಕೇಷನ್. ಇವತ್ತು ಏನಾಗ್ತಾ ಇದೆ, ಇವನ್ ಮೀಡಿಯಾನು ಕೂಡ ನಾವು ನೋಡೋದಾದ್ರೆ, I am not an expert to comment, but ಎಲ್ಲ ನೆಗೆಟಿವಿಟಿ ಕಡೆನೇ ಬರ್ತಾ ಇದೆ. ಎಲ್ಲೋ ನಮಗೆ ಮೀಡಿಯಾಲ್ ಕೂತ್ಕೊಂಡು ಏನೋ ಒಂದು ಒನ್ ಅವರ್ ಕಾರ್ಯಕ್ರಮ ನಾವು ನೋಡಬೇಕು, ಅದರಲ್ಲಿ ಯಾವುದೋ ಒಂದು ಎಜುಕೇಟಿವ್ ಕಾರ್ಯಕ್ರಮ ಇದೆಯಾ ಅಂದರೆ ಇಲ್ಲ ಅಂತ ಆಗ್ತಾ ಇದೆ. ಆದರೆ ಜನನೂ ಬದಲಾವಣೆ ಆಗಬೇಕು. ಯಾಕೆ ಅಂದರೆ ಈ ನೆಗೆಟಿವ್ ನೋಡೋ ಜನ ಜಾಸ್ತಿ ಇದ್ದರೆ ಅವ್ರ TRP ಜಾಸ್ತಿ ಬರುತ್ತೆ ಅಂತ ಬರೀ ನೆಗೆಟಿವ್ ನ್ಯೂಸೇ ಹೋಗ್ತಾ ಇರುತ್ತೆ. ಇವತ್ತು ನ್ಯೂಸ್ ಎಲ್ಲಿ ಬರ್ತಾ ಇದೆ, ಏನ್ರಲ್ಲಿ ಬರ್ತಿದೆ ಅಂದರೆ ಯಾವ ಹೀರೋ ಯಾವ ಹೀರೋಯಿನ್ ಏನಾಯಿತು, ಅವ್ರು ಯಾರಿಗೆ ಡೈವರ್ಸ್ ಆಯಿತು, ಇವ್ರು ಯಾರು ಓಡೋದ್ರು, ಯಾರು ಜೈಲ್ಗೆ ಹೋದ್ರು, ಇವ್ರು ಯಾರು ವಾಪಸ್ ಬಂದರು, ಇದೇ ನ್ಯೂಸು. ಸೊ ಆದ್ರೆ ಜನರ ಮೆಂಟಾಲಿಟಿ ಚೇಂಜ್ ಆಗಬೇಕು. ಯಾವಾಗ ಜನರು ನಾವು ಒಳ್ಳೆ ಲರ್ನಿಂಗ್ ಪ್ರೋಗ್ರಾಮ್ಗಳಿಗೆ ಇವತ್ತು ನೋಡ್ತೀವಿ. ಇವತ್ತು ಐದನೇ ಕ್ಲಾಸ್ ಫೇಲ್ ಆಗಿರೋ ವ್ಯಕ್ತಿ ಕೂಡ ಇವತ್ತು News18 ಇವತ್ತು ನಮ್ಮ ಕಾರ್ಯಕ್ರಮ ನೋಡ್ತಾ ಇದ್ರೆ ಅವನಿಗೂ ಅರ್ಥ ಆಗುತ್ತೆ, ಓ, ಒಂದು ಕಡೆ ನಾನು ಫಿಸಿಕಲ್ ಡೆಫಿಸಿಟ್ ಅಂದ್ರೆ ಏನು, ವಿತ್ತೀಯ ಕೊರತೆ, 100 ರೂಪಾಯಿ ರೆವೆನ್ಯೂ ಇದ್ಬಿಟ್ಟು 104 ರೂಪಾಯಿ 50 ಪೈಸೆ ಖರ್ಚು ಮಾಡುವಾಗ ಅದು ಏನಕ್ಕೆ ಖರ್ಚಾಗ್ತಾ ಇದೆ, ಅದು ಆಸ್ತಿ ಕ್ರಿಯೇಷನ್ಗೆ ಆಗ್ತಾ ಇದೆಯಾ ಇಲ್ವಾ ದುಂಡು ವೆಚ್ಚಕ್ಕೆ ಆಗ್ತಾ ಇದೆಯಾ?
ಈ ಥರ ಯಾವಾಗ ನಾವು ಎಜುಕೇಷನನ್ನು ಮನೆ ಮನೆಗೂ ಕೂಡ ತರ್ತೀವಿ, and it should be alternative education. ಅದರ ಜೊತೆಗೆ ನಮಗೆ ಕೆಲಸ ಮಾಡೋದಕ್ಕೆ ಏನು ಎಜುಕೇಷನ್ ಬೇಕು ಅದು ಬೇಕು. ಸುಮ್ಮನೆ ನಾವು ಓದ್ತೀವಿ, ಅದರಿಂದ ಯೂಸ್ ಇಲ್ಲ ಅಂದ್ರೂ ಕೂಡ ಪ್ರಯೋಜನ ಇಲ್ಲ. ಸೊ ಎಐಗೆ ಇನ್ವೆಸ್ಟ್ಮೆಂಟ್ಸ್ ಜಾಸ್ತಿ ಮಾಡಬೇಕು. ಸರ್ಕಾರನೇ ಖಂಡಿತವಾಗ್ಲೂ ಥ್ರೂ ಔಟ್ ಇಂಡಿಯಾಗೆ ಟೆಕ್ನಾಲಜಿ ಯೂಸ್ ಮಾಡಿಕೊಂಡು ಈ ಎಜುಕೇಷನನ್ನು ಎಲ್ಲರಿಗೂ ಹೇಗೆ ರೀಚ್ ಮಾಡಬೇಕು ಅದರ ಕಡೆ ಗಮನ ಕೊಡಬೇಕು.
ಸರಿ, ಕೊನೆಯದಾಗಿ ಎಲ್ರಿಗೂ ತುಂಬ ಇಂಟ್ರೆಸ್ಟ್ ಇರೋದು ಅಂದರೆ ನ್ಯೂ ರೆಜಿಮ್ ಓಲ್ಡ್ ರೆಜಿಮ್ ಆಯ್ಕೆ ಮಾಡ್ಕೊಬೇಕಾ ಅಂತ. ಅದ್ರ ಜೊತೆಗೆ ತುಂಬ ಜನಕ್ಕೆ ಕನ್ಫ್ಯೂಷನ್ಸ್. ಈಗ 12 ಲ್ಯಾಕ್ಸ್ವರೆಗೂ 0% ಅಂತ ಹೇಳ್ತಾ ಇದ್ದಾರೆ, ಆದರೆ 4 to 8 ಅಂದರೆ 5% ಅಂತ ಏನಕ್ಕೆ ತೋರಿಸ್ತಾ ಇದ್ದಾರೆ, ಮತ್ತು 8 to 12 ಅಂದರೆ 10% ಅಂತ ತೋರಿಸ್ತಾ ಇದ್ದಾರೆ, 12 to 16 ಅಂದರೆ ಅಲ್ಲೊಂದು 15% ಅಂತ ತೋರಿಸ್ತಾ ಇದ್ದಾರೆ. ಅದು ಯಾವ ರೀತಿಯಾಗಿ, ಅದು ಹೇಗೆ ಅನ್ನುವಂಥದ್ದು ತುಂಬ ಕನ್ಫ್ಯೂಷನ್ಸ್ ಇದೆ. ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡೋದು.
ಸೊ ಇವಾಗ ಏನಾಗ್ತಿದೆ ಅಂದರೆ, ಆ್ಯಕ್ಚುಲಿ ಇನ್ಕಮ್ ಟ್ಯಾಕ್ಸಿನ ನ್ಯೂ ರಿಜಿಮ್ ಪ್ರಕಾರನೇ 4 ಲಕ್ಷವರೆಗೂ ನಿಮ್ಗೆ ಇನ್ಕಮ್ ಇದ್ದರೆ ಯಾವುದೇ ರೀತಿಯಾದ ಟ್ಯಾಕ್ಸ್ ಇಲ್ಲ, 0% ಅಂತ ಹೇಳಿದ್ದಾರೆ. ಅದಾದಮೇಲೆ ಏನು ಹೇಳ್ತಾರೆ, 4 to 8 lakhs ನಿಮ್ಮ ಇನ್ಕಮ್ ಆ ಕೆಟಗರಿಲಿ ಬಂದರೆ, ಈಗ ಉದಾಹರಣೆಗೆ ನಿಮ್ಮ ಇನ್ಕಮ್ 6 ಲಕ್ಷ ಅನ್ಕೊಳ್ಳೋಣ ವರ್ಷಕ್ಕೆ, ನೀವು ಆ 4 ಲಕ್ಷದಿಂದ 8 ಲಕ್ಷದ ಕ್ಯಾಟಗರಿಲಿ ಬರ್ತಿದ್ದೀರಾ, 6 ಲಕ್ಷ ನಿಮ್ಮ ಇನ್ಕಮ್ ಇದ್ದರೆ ಅದಕ್ಕೆ 5% ಟ್ಯಾಕ್ಸ್ ಅಂತ ಹೇಳ್ತಾರೆ. ಸೊ 4 ಲ್ಯಾಕ್ ಮೇಲೆ ನಿಮ್ಮ ಇನ್ಕಮ್ಮು 6 ಲ್ಯಾಕ್ ಅಂದರೆ 2 ಲಕ್ಷ ಇದೆ. 2 ಲಕ್ಷಕ್ಕೆ 5% ಟ್ಯಾಕ್ಸ್ ಅಂತ ನೀವು ಲೆಕ್ಕ ಹಾಕಿದ್ರೆ 10,000 ರೂಪಾಯಿ ಟ್ಯಾಕ್ಸ್ ಆಗುತ್ತೆ. ಆದರೆ ನಿಮ್ಗೆ 10,000 ರಿಬೇಟ್ ಕೊಡ್ತಾರೆ. ಆ ರಿಬೇಟ್ ಕೊಡೋದ್ರಿಂದ ಏನಾಗುತ್ತೆ, 10,000 ಟ್ಯಾಕ್ಸ್ ಕಟ್ಟಬೇಕಿತ್ತು, ರಿಬೇಟ್ 10,000, ನೀವು ಕಟ್ಟೋ ಟ್ಯಾಕ್ಸ್ ಎಷ್ಟು ಅಂದರೆ 0.
0.
ಈ ಥರ 12 ಲಕ್ಷವರೆಗೂ ನಿಮ್ಮ ಇನ್ಕಮ್ ಇದ್ದರೆ ಟ್ಯಾಕ್ಸ್ ಎಷ್ಟಾಗುತ್ತೆ ಅಂತ ತಾವು ಕೇಳಿದ್ರೆ, 0 to 4 lakh 0 ಇದೆ, 4 to 8 lakh 5%. ಆ 4 to 8 ಲ್ಯಾಕಲ್ಲಿ ಡಿಫರೆನ್ಸ್ ನೋಡಿದ್ರೆ 4 ಲಕ್ಷ ಇದೆ. ಆ 4 ಲಕ್ಷಕ್ಕೆ 5% ಅಂದರೆ 20,000 ಆಯಿತು. ತಿರ್ಗಾ 8 to 12 lakhs 10% ಇದೆ. ಆ 10% 4 ಲ್ಯಾಕ್ ಮೇಲೆ 40,000 ಆಯಿತು. 40,000 plus 20,000 60,000. ಈಗ ನಿಮ್ಗೆ 12 ಲಕ್ಷ ಇನ್ಕಮ್ ಇದ್ದರೆ ಆ ಸ್ಲ್ಯಾಬ್ ಪ್ರಕಾರ ಹೋದ್ರೆ 60,000 ನೀವು ಟ್ಯಾಕ್ಸ್ ಕಟ್ಟಬೇಕು. ಗೌರ್ಮೆಂಟ್ ಏನು ಹೇಳ್ತಿದೆ, 60,000 ನಿಮಗೆ ರಿಬೇಟ್ ಕೊಡ್ತಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಅವಾಗ ಏನಾಯಿತು, ನೀವು ಟ್ಯಾಕ್ಸ್ ಕಟ್ಟೋದು 0. ನೀವು ಒಂದು ಸಿಂಪಲ್ ಪ್ರಶ್ನೆ ನನಗೆ ಕೇಳ್ಬೋದು, ಇದೆಲ್ಲ ಯಾಕೆ ಬೇಕು, 12 ಲಕ್ಷವರೆಗೂ ಇದ್ರೆ 0 ಮಾಡಿಬಿಡಿ ಅಂದ್ರೆ ಆಗೋಯ್ತು, ಈ ಥರ ಯಾಕೆ ಮಾಡಿದ್ದಾರೆ? ಗೌರ್ಮೆಂಟು ತಲೆ ಇದೆ ಅವರಿಗೆ, ಯಾಕೆ ಈ ಥರ ಮಾಡಿದ್ದಾರೆ ಅಂದರೆ, ಈಗ ನನ್ನ ಇನ್ಕಮ್ ಉದಾಹರಣೆಗೆ 13 ಲಕ್ಷ ಅಂತ ಅನ್ಕೊಳ್ಳಿ.
ಹೌದು.
ನೀವೇನಾನ ಅಪ್ ಟು 12 ಲ್ಯಾಕ್ ಫ್ರೀ ಅಂತ ಮಾಡಿಬಿಟ್ರೆ ನನ್ನ ಇನ್ಕಮ್ ಈಗ 13 ಲಕ್ಷ ಅಂದರೆ 12 ಲಕ್ಷ ಮೇಲೆ 1 ಲಕ್ಷ ಇದೆ ನನಗೆ, ಅದರ ಮೇಲೆ ಪರ್ಸೆಂಟೇಜ್ ನೀವು ಕ್ಯಾಲ್ಕುಲೇಟ್ ಮಾಡ್ತೀರಾ 15% ಅನ್ಕೊಳ್ಳಿ, ಅದರ ಮೇಲೆ ಅಷ್ಟು ಕಟ್ಟಿ ಅಂತ. ಹಾಗೆ ಬರೋದಿಲ್ಲ, ನನಗೆ ರಿಬೇಟೇ ಇಲ್ಲ. ಯಾಕೆ ಅಂದರೆ ನನ್ನ ಇನ್ಕಮ್ 12 ಲಕ್ಷ ದಾಟ್ಬಿಟ್ಟಿದೆ, ನನಗೆ ಎಕ್ಸಮ್ಷನ್
ಈಗ ಅದೊಂದು ಕ್ಲಾರಿಟಿ ಕೊಡೋದಾದ್ರೆ, ಈಗ 13 ಲಕ್ಷ ಅಂದ್ರೆ ಬರೀ ಆ 1 ಲಕ್ಷಕ್ಕೆ ಮಾತ್ರ ಕಟ್ಟಬೇಕಾ ಅವರು, ಅಥವಾ ಆ 13 ಲಕ್ಷಕ್ಕೂ ಸೇರಿಸ್ಬಿಟ್ಟು 15% ಆಗುತ್ತಾ?
ಇಲ್ಲ. ಸೊ ಅವ್ರಿಗೆ 13 ಲಕ್ಷ ಇನ್ಕಮ್ ಇತ್ತು ಅಂದರೆ 4 ಲಕ್ಷವರೆಗೂ 0 ಇದು 4 ಲಕ್ಷದಿಂದ 8 ಲಕ್ಷಕ್ಕೆ ಎಷ್ಟು ಡಿಫರೆನ್ಸ್ ಇದೆ, ಅದ್ರ ಮೇಲೆ 5%, 9 ಲಕ್ಷ ಒಟ್ಟಿಗೆ ಬರಲ್ಲ, ಆ ಸ್ಲ್ಯಾಬಲ್ಲೇ ಹೋಗುತ್ತೆ.
9 ಲಕ್ಷ.
ಈಗ ಕಟ್ಟಬೇಕು.
ಸ್ಲ್ಯಾಬಲ್ಲೇ ಕಟ್ ಕಟ್
ಈಗ ನಿಮ್ಮ ಇನ್ಕಮ್ 13 ಲಕ್ಷ ಇದ್ರೆ ನೀವೇನ್ ಮಾಡ್ತೀರಾ, 0 to 4 lakh ನಿಮ್ಗೇನು ಇಲ್ಲ.
4 to 8 lakh ಅದರಲ್ಲಿ ಎಷ್ಟಿದೆ?
5%.
5%. ಸೊ ಆ 4 to 8 lakh difference 4 lakh ಇದೆ. ಆ 4 ಲ್ಯಾಕ್ ಮೇಲೆ 5%.
20,000.
20,000. 8 lakh to 12 lakh difference 4 lakh ಇದೆ, ಅದ್ರ ಮೇಲೆ 10%. ಸೊ ಆ 4 ಲ್ಯಾಕ್ ಮೇಲೆ 10% ಅಂದ್ರೆ ಎಷ್ಟಾಯ್ತು? 40,000. 40 plus 20 ಎಷ್ಟಾಯ್ತು?
20.
60,000.
60 ಆಯಿತು.
ಈಗ 12 lakh to 13 lakh, ನಿಮ್ಮ ಇನ್ಕಮ್ 13 ಲ್ಯಾಕ್ ಅಂದ್ರೆ ಅಲ್ಲಿ 15%.
15%.
ಆ 12 lakh 15,000, 15,000 plus 60,000, 75.
15,000. 75.
75,000 ನಿಮ್ಮ ಟ್ಯಾಕ್ಸ್ ಆಗುತ್ತೆ. ಆದ್ರೆ ನಿಮ್ಗೆ ಏನಾನ ರಿಬೇಟ್ ಸಿಗುತ್ತಾ ನಿಮಗೆ ಅಂದ್ರೆ ಏನೂ ರಿಬೇಟ್ ಇಲ್ಲ. ಯಾಕೆ ರಿಬೇಟ್ ಇಲ್ಲ ಅಂದ್ರೆ your income has crossed already 12 lakh.
12 lakh.
So 12 ಲ್ಯಾಕ್ಗೂ ಒಳಗಡೆ ಇನ್ಕಮ್ ಇರೋರಿಗೆ ಬೆನಿಫಿಟ್ ಆಗುತ್ತೆ. 12 ಲ್ಯಾಕ್ ಮೇಲ್ ಇನ್ಕಮ್ ಇತ್ತು ಅಂದ್ರೆ ಆ ಸ್ಲ್ಯಾಬ್ ರೇಟ್ಗಳೇ ಬರುತ್ತೆ, ಆದ್ರೆ ನಿಮಗೆ ಟ್ಯಾಕ್ಸ್ ರಿಬೇಟ್ ಬರೋದಿಲ್ಲ. So you end up paying higher tax. ಆ ಬೇಸಿಕ್ ಎಕ್ಸಮ್ಷನ್ ಲಿಮಿಟ್ 12 ಲಕ್ಷಕ್ಕೆ ತಂದು ಬಿಟ್ರೆ ಅವಾಗ ಏನಾಗುತ್ತೆ? ಇನ್ನ ಟ್ಯಾಕ್ಸ್ ಕಲೆಕ್ಷನ್ ಗೌರ್ಮೆಂಟ್ಗೆ ಕಡಿಮೆ ಆಗೋಗುತ್ತೆ. ಸೊ ಇಲ್ಲಿ ಏನ್ ಮೇನ್ ಅಂದ್ರೆ direct taxes, especially income tax, ಅದು ಯಾವಾಗಲೂ ಪ್ರೋಗ್ರೆಸಿವ್. ಅಂದ್ರೆ ಜಾಸ್ತಿ ಇನ್ಕಮ್ ಇದ್ರೆ ಜಾಸ್ತಿ ಟ್ಯಾಕ್ಸ್ ಕಟ್ಟು, ಕಡಿಮೆ ಇನ್ಕಮ್ ಇದ್ರೆ ಕಡಿಮೆ ಟ್ಯಾಕ್ಸ್ ಕಟ್ಟು, ಇನ್ಕಮ್ಮೇ ಇಲ್ಲ ಅಂದ್ರೆ ಟ್ಯಾಕ್ಸೇ ಕಟ್ಟಬೇಡ ಅಂತ. ಸೊ ಹಾಗಾಗಿ ಈ ಇಡೀ ಕಾನ್ಸೆಪ್ಟಿನ ಸಾರಾಂಶ ಏನು ಅಂದ್ರೆ ಮುಂಚೆ ಟ್ಯಾಕ್ಸ್ಗೂ ಈಗ ಟ್ಯಾಕ್ಸ್ಗೂ, ನಾನು ಓಲ್ಡ್ ರಿಜಿಮ್ ನ್ಯೂ ರಿಜಿಮ್ ಮಾತಾಡ್ತಾ ಇಲ್ಲ. ನ್ಯೂ ರಿಜಿಮ್ ಅರ್ಲಿಯರ್, ಮುಂಚೆ ನ್ಯೂ ರಿಜಿಮಲ್ಲಿ ಏನು ತೆರಿಗೆ ಕಟ್ತಾ ಇದ್ರಿ, ಇವಾಗ ಇವತ್ತು ಏನೇ ಬದಲಾವಣೆ ಬಜೆಟ್ನಲ್ಲಿ ಮಾಡದೆ ಹೋಗಿದ್ದಿದ್ರೆ, ನೀವು ನ್ಯೂ ರಿಜಿಮಲ್ಲೇ ಇದ್ರೆ ಏನ್ ಟ್ಯಾಕ್ಸ್ ಕಟ್ಟಬೇಕಿತ್ತು, ಈಗ ಬಜೆಟ್ಟಿನ ಬದಲಾವಣೆ ಆಗಿರೋದ್ರಿಂದ ಏನ್ ಟ್ಯಾಕ್ಸ್ ಕಟ್ತಿದ್ದೀರಾ? So we are not comparing old regime versus new regime, new regime last year versus new regime this year. ಆ ಕಂಪ್ಯಾರಿಸನ್ ಮಾಡಿದಾಗ ಎಷ್ಟು ಟ್ಯಾಕ್ಸ್ ಬೆನಿಫಿಟ್ ನಿಮಗೆ ಸಿಗ್ತಿದೆ ಅಂತ ನಾವು ನೋಡೋದಾದ್ರೆ ಲೋಯೆಸ್ಟ್ 50,000 ರೂಪಾಯಿ ಬೆನಿಫಿಟ್ ಸಿಗ್ತಾ ಇದೆ, ಹೈಯೆಸ್ಟ್ ಅಂದ್ರೆ 1,10,000 ರೂಪಾಯಿ ಬೆನಿಫಿಟ್ ಸಿಗ್ತಿದೆ. ಅಂದ್ರೆ ನಿಮ್ಮ ಇನ್ಕಮ್ ಏನಾನ 24 ಲ್ಯಾಕ್ಸ್ಗೂ ಜಾಸ್ತಿ ಇದ್ರೆ, new tax regime last year ಇದ್ದಂತಹ ರೇಟ್ಸು ಸ್ಲ್ಯಾಬ್ಸ್ ಪ್ರಕಾರ ಹೋದ್ರೆ ನೀವೇನ್ ಟ್ಯಾಕ್ಸ್ ಕಟ್ತೀರಾ, ಈಗೇನ್ ಕಟ್ತೀರಾ, ಆ ಡಿಫರೆನ್ಸ್ ಏನಿದೆ ಅದು 1,10,000 ರುಪೀಸ್ವರೆಗೂ ಸಿಗ್ತಾ ಇದೆ.
ರಿಬೇಟ್ ಮಾಡ್ದಂತ.
ಸೊ ಲೋಯೆಸ್ಟ್ ಸೈಡಲ್ಲಿ 50,000, ಹೈಯೆಸ್ಟ್ ಸೈಡಲ್ಲಿ 1,10,000. ಇದರಿಂದ ಏನ್ ಸಿಂಪಲ್ ಒಂದು ಲೈನ್ ಏನ್ ಹೇಳ್ಬೋದು ಅಂದ್ರೆ, ಈಗ ಇವತ್ತಿನ ಬಜೆಟ್ನಲ್ಲಿ ಬಂದಂತಹ ತೆರಿಗೆಗಳ ಬದಲಾವಣೆ, ಏನೇನ್ ಬದಲಾವಣೆ ತೆರಿಗೆಯಲ್ಲಿ ಬಂದಿದೆ ಅಂದ್ರೆ, ಒಂದು ಸ್ಲ್ಯಾಬ್ಗಳ ಬದಲಾವಣೆ, ಎರಡು ರೇಟ್ಗಳ ಬದಲಾವಣೆ, ಮೂರನೇದು ರಿಬೇಟ್ ಅಪ್ ಟು 12 lakhs. ಇದೆಲ್ಲ ಒಟ್ಟಾರೆ ತಗೊಂಡು ಸಾರಾಂಶ ನೋಡೋದಾಯ್ತು ಅಂದ್ರೆ ನಿಮ್ಮ ಕೈಯಲ್ಲಿ 50,000 ಲೀಸ್ಟ್ ವರ್ಷಕ್ಕೆ ಎಕ್ಸ್ಟ್ರಾ ದುಡ್ಡಿದೆ.
ಉಳಿಸ್ಬೋದು ಅಂತ.
ಹೈಯೆಸ್ಟ್ ಅಂದ್ರೆ 1,10,000 ರೂಪಾಯಿವರೆಗೂ ಇದೆ. ಡಿಪೆಂಡ್ಸ್ ಆನ್ 12 ಲಕ್ಷದಿಂದ 24 ಲಕ್ಷದಲ್ಲಿ ನೀವು ಎಲ್ಲಿ ಬರ್ತೀರಾ ಅಂತ. ಸೊ 12 ಲಕ್ಷದಿಂದ 24 ಲಕ್ಷಕ್ಕೆ ಎಲ್ಲಿ ಬರ್ತೀರಾ, ಆ ಬೇಸಿಸ್ ಮೇಲೆ ನಾನು ಹೇಳ್ಬೋದು.
ಸ್ಲ್ಯಾಬ್ಸ್ ಅಲ್ಲಿ.
ಕಟ್ ಆಗ್ತಾ ಹೋಗುತ್ತೆ.
ಬರುತ್ತೆ. ಆದರೆ 12 ಲ್ಯಾಕ್ ಒಳಗಡೆ ಇದ್ರೆ 80,000 ರೂಪಾಯಿ ನಿಮಗೆ ಬೆನಿಫಿಟ್ ಸಿಕ್ಕೇ ಸಿಗುತ್ತೆ. ನಿಮ್ಮ ಇನ್ಕಮ್ ಏನಾನ 12 ಲಕ್ಷಕ್ಕೂ, ಮೋಸ್ಟ್ ಆಫ್ ದೆಮ್ ಅವ್ರ ಇನ್ಕಮ್ ನಿಮ್ಗೆ 12 ಲಕ್ಷ ವರ್ಷಕ್ಕೆ ಇನ್ಕಮ್ ಬರ್ಬೇಕಂದ್ರೆ ತಿಂಗಳಿಗೆ 1 ಲಕ್ಷ ಬರಬೇಕು.
ಹೌದು ಹೌದು ಹೌದು.
ಸೊ ನಾರ್ಮಲಿ ಎಲ್ಲರೂ 12 ಲ್ಯಾಕ್ ಕೆಳಗಡೆನೆ ಮೋಸ್ಟ್ ಆಫ್ ದೆಮ್ ಫಾಲ್ ಆಗ್ತಾರೆ. ನಿಮಗೆ ಹೋದ ವರ್ಷ ಕಂಪೇರ್ ಮಾಡಿದ್ರೆ ಈ ವರ್ಷ 80,000 ರೂಪಾಯಿ ಬೆನಿಫಿಟ್ ಸಿಗ್ತಾ ಇದೆ.
Okay, thank you so much sir. ನಮ್ಮ ಪ್ರಶ್ನೆಗಳಿಗೆ ಹಾಗೆ ಆ ಸ್ಟೂಡೆಂಟ್ಸ್ಗಳು ಕೂಡ ತುಂಬ ಪ್ರಶ್ನೆಗಳನ್ನು ಕೇಳಿದ್ರು, ಅದೆಲ್ಲದಕ್ಕೂ ಕೂಡ ಒಂದು ಕ್ಲಾರಿಟಿ ಕೊಟ್ಟರಿ. ಹಾಗೆ ನಮ್ಮ ವೀಕ್ಷಕರಿಗೂ ಕೂಡ ಅದು ಆಲ್ಮೋಸ್ಟ್ ತಲುಪಿರುತ್ತೆ, ಆ ಇನ್ಫಾರ್ಮೇಷನ್ ಸಿಕ್ಕಿರುತ್ತೆ. ಹಾಗೆ ಅವ್ರಿಗೂ ಒಂದು ಹಂತಕ್ಕಂತೂ ಒಂದು ಕ್ಲಾರಿಫಿಕೇಶನ್ ಪಡ್ಕೊಂಡಿರ್ತಾರೆ ಅಂತ ಅನ್ಕೊಂಡಿದ್ದೀವಿ.